ಜೋಯಿಡಾ ತಾಲೂಕಿನ ಮೂರು ಕಡೆ ಪ್ರೇರಣಾ ತರಬೇತಿಗೆ ಚಾಲನೆ. ಜೋಯಿಡಾ ತಾಲೂಕಿನ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಪ್ರೇರಣಾ ತರಬೇತಿಗೆ ತಾಲೂಕಿನ ರಾಮನಗರ, ಬಾಪೇಲಿ ಕ್ರಾಸ್, ಮೊರಾರ್ಜಿ ಶಾಲೆ ಸೇರಿದಂತೆ ಮೂರು ಕಡೆ ಚಾಲನೆ ನೀಡಲಾಯಿತು. ರಾಮನಗರದಲ್ಲಿ ಆ ಭಾಗದ ಒಂದು ಹಂಡ್ರೆಡ್ ಇಪ್ಪತ್ತೈದು ವಿದ್ಯಾರ್ಥಿಗಳು, ಬಾಪೇಲಿ ಕ್ರಾಸ್ನಲ್ಲಿ ಈ ಭಾಗದ ನೂರ ಎಂಟು ವಿದ್ಯಾರ್ಥಿಗಳು ಮತ್ತು ಮೊರಾರ್ಜಿ ಶಾಲೆಯಲ್ಲಿ ನಲವತ್ತೆಂಟು ಇಂಗ್ಲಿಷ್ ಮಾಧ್ಯಮದ ಮಕ್ಕಳು ತರಬೇತಿ ಪಡೆದರು. ತಾಲೂಕಿನ ಎಲ್ಲಾ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹಾಜರಿದ್ದರು. ಮಾನ್ಯ ಶ್ರೀ ಬಶೀರ್ ಅಹ್ಮದ್ ಶೇಖ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಂಗಳವಾರ ರಾಮನಗರದಲ್ಲಿ ದೀಪ ಬೆಳಗಿ ಚಾಲನೆ ನೀಡಿದರು. ಮುಖ್ಯಾಧ್ಯಾಪಕ ಸಂಘದ ಅಧ್ಯಕ್ಷ ಶ್ರೀಶೈಲ್ ರಾಚಣ್ಣ, ಪ್ರಶಾಂತ ನಾಯಕ, ಸುಜಾತ ಶೆಟ್ಟಿ, ಜೋಸೆಫ್ ಸರ್, ಮೊರಾರ್ಜಿ ಪ್ರಾಂಶುಪಾಲರು ಮೊದಲಾದವರು ಉಪಸ್ಥಿತರಿದ್ದರು. ತಾಲೂಕಿನ ವಿಷಯ ಪರಿಣಿತ ಶಿಕ್ಷಕರು ಮತ್ತು ಧಾರವಾಡದಿಂದ ಒಬ್ಬ ಸಂಪನ್ಮೂಲ ಶಿಕ್ಷಕರು ಮಂಗಳವಾರ ತರಬೇತಿ ನೀಡಿದರು. ಬುಧವಾರವೂ ತರಬೇತಿ ಮುಂದುವರಿಯಲಿದೆ.